Good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಫ್ರೆಶ್ ಆಗಿದ್ದೀನಿ, ಆದರೆ ಪೂಜೆ ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ಹಬ್ಬ ನಾಳೆ ಎಲ್ಲ ನಾಳಿದ್ದಲ್ವ. ಸೊ ಹಾಗಾಗಿ ದೇವ್ರ ಸಾಮಾನು ತೊಳಿಬೇಕು. ಇವತ್ತು ಪೂಜೆ ಮಾಡ್ಕೊಳ್ತಿಲ್ಲ, ಒಟ್ಟಿಗೆ ನಾಳೆ ಬೆಳಗ್ಗೆನೇ ದೇವ್ರ ಸಾಮಾನೆಲ್ಲ ತೊಳೆದು ನಾಳೆ ವಾರ ಮಾಡಿ ಹಾಗೆ ನಾಳಿದ್ದು ಹಬ್ಬಕ್ಕೂ ಆಗುತ್ತೆ ಅಂದ್ಕೊಂಡು ನಾಳೆನೇ ಪೂಜೆ ಮಾಡ್ಕೊಳ್ತೀನಿ. ಶುಕ್ರವಾರ ಪೂಜೆ ಮಾಡ್ಕೊಳ್ತಿಲ್ಲ. ಬಾಗಿಲೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಸಿಕ್ಕಾಪಟ್ಟೆ ಗಿಡ ಬೆಳೆದಿದೆ. ಆ್ಯಂಡ್ ಮೊನ್ನೆ ಮಳೆ ಎಲ್ಲ ಬಿದ್ದಿತ್ತಲ್ಲ, ಅದ್ರದ್ದು ಕಸ ಮತ್ತು ಎಲೆಗಳು ಎಲ್ಲ ತುಂಬ ಇದೆ. ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಮತ್ತು ನಮ್ಮವರು TV ತೊಗೊಂಡಿದ್ರಲ್ಲ ನನ್ನ ತಮ್ಮ, ಅವ್ರ ಮನೆಗೆ ಇವತ್ತು ಇನ್ಸ್ಟಾಲೇಷನ್ ಬೇರೆ ಬರ್ತಿದ್ದಾರೆ, ಅಲ್ಲಿ ಬೇರೆ ಹೋಗಬೇಕು. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ಬನ್ನಿ ಇವಾಗ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಬಂದು ಅಲಸಂದಿ ಕಾಳು ಹುಳಿ ಸಾಂಬಾರು ಮಾಡಬೇಡ. ಆಮೇಲೆ ಅವ್ರಿಗೆ ಟಿಫನ್ ಬಂದುಬಿಟ್ಟು ನೆನ್ನೆ ಬೇಳೆ ಸಾರು ಮಾಡಿದ್ನಲ್ಲ, ಬೇಳೆ ಸಾರು ಅವ್ರು ತಿಂದಿಲ್ಲ. ಅವ್ರು ಹಾಗಲಕಾಯಿ ಗೊಜ್ಜು ಚೆನ್ನಾಗಿದೆ ಅಂತ ಅದನ್ನೇ ತಿಂದರು. ಸೊ ಹಾಗಾಗಿ ಬೇಳೆ ಸಾರು ನಾಷ್ಟಕ್ಕೆ ಮಾಡ್ಕೊಳ್ತಾರೆ. ಬಾಕ್ಸ್ಗೆ ಬಂದು ಅಲಸಂದೆ ಕಾಳು ಸಾಂಬಾರು ಮಾಡೋಣ ಬನ್ನಿ. ಬೇಗ ಏನು ಹಾಕ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ.
ಈಗ ಇಲ್ಲಿ ಅಲಸಂದೆ ಕಾಳು ಹುಳಿ ಮಾಡೋದಕ್ಕೆ ನಾನು ತೊಗೊಂಡಿದ್ದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ತೆಂಗಿನಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಇದಿಷ್ಟು ತೊಗೊಂಡಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿ ನಾವು ಆಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗ ಫ್ರೈ ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಬೆಂದಮೇಲೆ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ತೀನಿ. ಟೊಮೆಟೊನೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಫ್ರೈ ಆಗ್ತಿದ್ದಂಗೆ ಅದರಲ್ಲೇ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡೆ, ನಿಮಗೆ ಹುಳಿ ಜಾಸ್ತಿ ತಿನ್ನೋಗಿದ್ರೆ ಹಾಕ್ಕೊಳ್ಳಿ. ಹಾಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಹಾಗೆ ಕೊತ್ತಂಬರಿ ಹಾಕ್ಕೊಂಡು ಮತ್ತು ಫ್ರೈ ಮಾಡಿದ್ವಲ್ಲ ಅದನ್ನು ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಬೇಕು. ಸಾಂಬಾರು ಪುಡಿ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಇಷ್ಟೇ ಮಸಾಲೆ. ಆಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಆದಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಹಾಕಿದ್ಮೇಲೆ ಅಲಸಂದೆ ಕಾಳು ನೀವು ಹಸಿದಾದರೂ ಹಾಕ್ಕೊಳ್ಬೋದು, ಒಣಗಿದ್ದಾದರೂ ಹಾಕ್ಕೊಳ್ಬೋದು. ನಾನು ಒಣಗಿದ್ದನ್ನ ನೆನೆಸಿ ಮಾಡ್ಕೊಳ್ತಾ ಇದ್ದೀನಿ. ನೆನೆಸಿದ್ದ ಕಾಳು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿ ಆಲೂಗಡ್ಡೆ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿ ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ಬೇಕು. ಮಸಾಲೆ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹಾಗೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ನೀರು ಹಾಕ್ಕೊಳ್ತಿದ್ದೀನಿ. ನೀರು ಎಷ್ಟು ಬೇಕು ನೋಡಿಕೊಂಡು ಒಂದು 2 ವಿಸಿಲ್ ಕೂಗಿಸ್ಕೊಂಡ್ರೆ ಅಲಸಂದೆ ಕಾಳು ಹುಳಿ ಸಾಂಬಾರು ರೆಡಿಯಾಗಿರುತ್ತೆ. ನಾಷ್ಟಕ್ಕೆ ನಾನು ಬೇಳೆ ಸಾರೇ ತಿನ್ಕೊಳ್ತಾ ಇದ್ದೀನಿ. ಸೊ
ನೋಡಿದ್ರಲ್ಲ ಅಲಸಂದೆ ಕಾಳು ಸಾಂಬಾರು ಅಂದರೆ ಅಲಸಂದೆ ಕಾಳು ಹುಳಿ ಹೇಗೆ ಮಾಡಿದೆ ಅಂತ. ಸೊ ನಮ್ಮ ಮನೆಯವರು ನಾಷ್ಟ ಮಾಡಿಕೊಂಡು ಕೆಲಸಕ್ಕೆ ಹೊರಟರು. ನಾನು ಕೂಡ ಬೇಳೆ ಸಾರು ಅನ್ನ ಅದೇ ತಿನ್ಕೊಂಡೆ ಬೆಳಗ್ಗೆ ನಾಷ್ಟಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬೇಳೆ ಸಾರು. ಸೊ ಬೇಳೆ ಸಾರು ತಿನ್ಕೊಂಡೆ. ಈಗ ಆ ಟೈಮ್ ಬಂದು 11 ಗಂಟೆ ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸೊ ಈಗ ಫೋನ್ ಮಾಡಿದ್ದಾರೆ, ಸ್ಯಾಮ್ಸಂಗ್ ಅವ್ರು TV installation ಮಾಡೋಕ್ಕೆ ಬರ್ತಿದ್ದಾರೆ ಅಂತ. ಸೊ ಈಗ ಹೋಗಬೇಕು. ಫಸ್ಟು TV installation ಮಾಡ್ತಾರೆ, ಆಮೇಲೆ 4 ಗಂಟೆಗೆ ಬಂದು ಅದು ಸೌಂಡ್ ಬಾರೆಲ್ಲ ಇತ್ತಲ್ಲ ಅದನ್ನು ಮಾಡೋದಕ್ಕೆ ಬರ್ತಾರಂತೆ. ಸೊ ಇವತ್ತು ನಾನು ಒಂದು 5-6 ಗಂಟೆವರೆಗೂ ಅಲ್ಲೇ ಆಗೋಗುತ್ತೆ ಅನಿಸುತ್ತೆ. ಸೊ ಈಗ ಹೊರಡ್ತಾ ಇದ್ದೀನಿ, ಬನ್ನಿ ಹೋಗೋಣ. ಅಲ್ಲಿ ಹೇಗೆ ಮಾಡ್ತಾರೆ ಏನು ಕತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ನನ್ನ ಗಾಡಿ ತೆಗಿಯೋದಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ರೋಡು ಎಲ್ಲ ಒಂದು ಸ್ವಲ್ಪ ಟಾರ್ ಹಾಕೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ನನ್ನ ತಮ್ಮನೇ ಬಂದ ನನ್ನ ಕರ್ಕೊಂಡು ಹೋಗೋದಕ್ಕೆ. ಸೊ ಪಿಕ್ಕು ಡ್ರಾಪ್ ಅವನೇ ಮಾಡ್ತಾನೆ. ಸೊ ಹಾಗಾಗಿ ಅವನ ಜೊತೆನೇ ಹೋಗಿ ಅಲ್ಲಿ ಇನ್ಸ್ಟಾಲೇಷನ್ ಎಲ್ಲ ಮುಗಿಸಿ ಆಮೇಲೆ ಮನೆಗೆ ಬರಬೇಕು. ಈಗ ತಾನೇ ಮನೆ ಹತ್ರ ರೀಚ್ ಆದ್ವಿ ನಾವು. ಮೇಲೆ ಹೋಗೋಷ್ಟರಲ್ಲೇ ಹಾಗೆ ಬಂದುಬಿಟ್ರು ಇನ್ಸ್ಟಾಲೇಷನ್ ಮಾಡೋರು. ಸೊ ಅವ್ರು ಬಂದಮೇಲೆ ಒಂದು ಸ್ವಲ್ಪ ಪಾನಕ ಮಾಡಿದ್ದೆ. ಪಾನಕ ಮಾಡಿಕೊಟ್ಟಾದ್ಮೇಲೆ ಅವ್ರು ಇನ್ಸ್ಟಾಲೇಷನ್ ಮಾಡಿ ಹೋದರು. ಈಗೆಲ್ಲ ಚೆನ್ನಾಗಿತ್ತು. ನನ್ನ ತಮ್ಮ ಚೆಕ್ ಮಾಡ್ತಾಯಿದ್ದೆ ಎಲ್ಲ. ಇದು ಮುಫಾಸಾ ಅಂತ ಇಂಗ್ಲೀಷ್ ಮೂವಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫಸ್ಟ್ ಅದನ್ನೇ ನೋಡ್ತಾ ಇದ್ದ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಾತ್ರ. ಸೊ ಅವನ ಮುಖದಲ್ಲಿ ಅವ್ನಿಗೆ ಆಗ್ತಾಯಿರೋ ಖುಷಿನ ಹೇಳೋದಕ್ಕಾಗೋದಿಲ್ಲ ನೋಡಿ, ಅದೊಂಥರ ಬೇರೆ ಥರನೇ ಇರುತ್ತೆ ಖುಷಿ. ಈಗ ನಾನು ನಮ್ಮ ಮನೆಗೆ ಬಂದೆ.
ಅಲ್ಲಿಂದ TV installation ಮಾತ್ರ ಬಂದಿದ್ರು. ಸೊ TV ಮಾತ್ರ ಇನ್ಸ್ಟಾಲೇಷನ್ ಮಾಡಿದ್ವಿ. ಅದು ಸೌಂಡ್ ಬಾರ್ ಬಂದು 4 ಗಂಟೆಗೆ ಬರ್ತಾರಂತೆ ಸೋನಿಯವರು. ಸೊ ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟೆ. ಈಗ ಟೈಮ್ ಬಂದು 3:30 ಆಗಿದೆ. ಅಲ್ಲಿಂದ ಬಂದು ಒಂದು ಸ್ವಲ್ಪ ಊಟ ಮಾಡಿ ಒಂದು ಅರ್ಧ ಅವರ್ ರೆಸ್ಟ್ ಮಾಡಿದೆ. ಅಲ್ಲಿಂದ ಬಂದಿದ್ದೆ 1:30 1:45 ಆಗಿತ್ತು. ಸೊ ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ದೀನಿ, ಊಟ ಮಾಡಿ. ಈಗ ಬಂದು ಹೊರಗಡೆ ಹೇಳಿದ್ನಲ್ಲ, ತೋರಿಸ್ತೀನಿ ನಿಮಗೆ.
ಸೊ ಫ್ರೆಂಡ್ಸ್ ನೋಡಿ, ಅದು ಹೇಳಿದ್ನಲ್ಲ ಅವ್ರು ತೆಗಿಬೇಕು ಅಂತ, ಅವ್ರು ಇನ್ನೂ ತೆಗ್ದಿಲ್ಲ. ಸೊ ಹಾಗಾಗಿ ಇನ್ನೂ ಮನೆ ಪೇಂಟ್ ಏನೂ ಆಗಲಿಲ್ಲ. ಸೊ ನಮ್ಮ ರೋಡಲ್ಲಿ ಟಾರ್ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಸೊ ಇನ್ನೊಂದು 2 ದಿನದಲ್ಲಿ ಟಾರ್ ಹಾಕ್ಬೋದು. ಇದು ಅವ್ರು ಎತ್ಬಿಟ್ಟಿದ್ದಿದ್ರೆ ಮನೆಗೆ ಪೇಂಟ್ ಕೂಡ ಆಗೋಗೋದು, ಬಟ್ ಅವ್ರು ತೆಗೀತಾ ಇಲ್ಲ. ಎಷ್ಟು ಹೇಳಿದ್ರು 2 ವಾರ ಆಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಈ ಥರ ಮಾಡಿದ್ರೆ. ಸೊ ಫ್ರೆಂಡ್ಸ್ ನೋಡಿ, ಇಷ್ಟೊಂದೆಲ್ಲ ಇದೆ ಎಲೆಗಳು, ಗಾಳಿಗೆ ಬರ್ತಾನೆ ಇರುತ್ತೆ. ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದೆ ಗಿಡಗಳು ಆಲ್ರೆಡಿ. ಇದೆಲ್ಲ ಕಿತ್ತಾಕಬೇಕು, ಯಾಕಂದರೆ ನಾಳೆ ಹಬ್ಬ ಇದೆ ಅಲ್ವಾ. ಸೊ ರಂಗೋಲಿ ನಾಳೆ ರಾತ್ರಿ ಹಾಕ್ತೀನಿ, ಇವತ್ತು ಶುಕ್ರವಾರ. ಸೊ ಶನಿವಾರ ರಾತ್ರಿ ರಂಗೋಲಿ ಹಾಕ್ತೀನಿ, ದೊಡ್ಡದಾಗಿ ಹಾಕೋಣ ಅಂತ. ಸೊ ಹಾಗಾಗಿ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡ ಇದೆಯಲ್ವ, ಇದೆಲ್ಲ ಕಿತ್ತಾಕಬೇಕು. ಸೊ ಆದಷ್ಟು ನನ್ನ ಕೈಲಿ ಇವತ್ತು ಮಾಡೋಣ ಅಂತ. ಸೊ ಕವರ್ಗಳೆಲ್ಲ ಎಷ್ಟು ಕ್ಲೀನ್ ಮಾಡಿದ್ರು ಬರ್ತಾಯಿರುತ್ತೆ. ಇದೆಲ್ಲ ಕಿತ್ತಾಕ್ಬಿಡ್ತೀನಿ ಫ್ರೆಂಡ್ಸ್. ಟೊಮೆಟೊ ಗಿಡ, ಸಾಸಿವೆ ಗಿಡ ಎಲ್ಲ ಕಿತ್ತಾಕ್ಬಿಡ್ತೀನಿ, ಯಾವುದು ಬೇಡ. ಸುಮ್ಮನೆ ನಾನು ಅಂದ್ಕೊಂಡೆ ಗಿಡಗಳೆಲ್ಲ ಹಾಕ್ಕೊಳ್ಳೋಣ ಅಂತ, ಬಟ್ ಗಿಡಗಳಿದ್ದಷ್ಟು ತಲೆನೋವು ಜಾಸ್ತಿ. ಸೊ ಹಾಗಾಗಿ ಎಲ್ಲ ಕಿತ್ತಾಕ್ಬಿಡ್ತೀನಿ. ಇಲ್ಲಿರೋದು ಅಷ್ಟೇ, ಎಲ್ಲ ಟೊಮೆಟೊ ಗಿಡ ಎಲ್ಲ ಇದೆ, ಎಲ್ಲ ಕಿತ್ತಾಕ್ಬಿಡ್ತೀನಿ. ತುಳಸಿ ಗಿಡ ಒಂದು ಮಾತ್ರ ಇಕ್ಕೊಳ್ತೀನಿ, ಇನ್ನು ಎಲ್ಲ ಕಿತ್ತಾಕ್ಬಿಡ್ತೀನಿ. ಸೊ ಸಿಕ್ಕಾಪಟ್ಟೆ ತಲೆನೋವು ಇದ್ರದ್ದು. ಒಂದು ವಾರಕ್ಕೆ ಒಂದಿನ ಇದಕ್ಕಂತಲೇ ನಾನು ಎತ್ತಿಟ್ಬಿಡಬೇಕು. ಸೊ ಈಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಾತ್ರ ಕ್ಲೀನ್ ಮಾಡಿದೆ. ಸೊ ಇದು ಒಂದೇ ಸಮ ಮಣ್ಣಿದ್ಬಿಟ್ರೆ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಇಲ್ಲಿ ಮಧ್ಯ ಮಧ್ಯ ಕಲ್ಲಿದೆ ನೋಡಿ, ಈ ಥರ ಕಲ್ಲಿರುತ್ತೆ. ಅದು ಹೋಗ್ತಾ ಹೋಗ್ತಾ ಅಂತೂ ತುಂಬ ತುಂಬ ಹತ್ತತ್ರ ಇದೆ. ಸೊ ಕ್ಲೀನ್ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ಸೊ ಫ್ರೆಂಡ್ಸ್, ಇಷ್ಟು ಮಾತ್ರ ನೀರು ನೀಟ್ ಮಾಡೋಷ್ಟರಲ್ಲಿ ಎಷ್ಟು ಕಷ್ಟ ಆಯಿತು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನೋಡಿ ಕಲ್ಲುಗಳು ಹೇಗೆ ಕಾಣ್ತಾ ಇದೆ ಅಲ್ಲೆಲ್ಲ ಅಂದರೆ ಸಿಕ್ಕಾಪಟ್ಟೆ ಕಲ್ಲಿದೆ. ಒಂದೇ ಸಮ ಮಣ್ಣಿದ್ಬಿಟ್ಟಿದ್ರೆ ಆದರೂ ಏನೋ ಮಾಡ್ಕೊಳ್ಬೋದಿತ್ತು. ಇನ್ನೂ ಆ ಕಡೆ ಎಲ್ಲ ನಾನು ಕ್ಲೀನ್ ಏನೂ ಮಾಡಲಿಲ್ಲ. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ಕ್ಲೀನ್ ಆಗಿದೆ. ಇಷ್ಟು ಕ್ಲೀನ್ ಮಾಡೋದಕ್ಕೆ ನನ್ನ ಕೈ ನೋಡಿ
ಇಲ್ಲೊಂದು ಅಷ್ಟಾಗಲ ಗಾಯ. ಸೊ ಫ್ರೆಂಡ್ಸ್, ಇಲ್ಲಿ ಕೈಯಲ್ಲಿ ಇದಷ್ಟು ಗಾಯ ಆಗಿದೆ. ಸೊ ಫುಲ್ಲು ಗಾಯ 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 ಫ್ರೆಂಡ್ಸ್. ಇವತ್ತೆಲ್ಲ ಚರ್ಮನೇ ಎದ್ದೋಗಿದೆ. ಸೊ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇಷ್ಟು ಕ್ಲೀನ್ ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದು ಅಭ್ಯಾಸ ಇರೋರ್ಗೇನು. ಹೋದ ಸತಿ ಪಾಪ ನಮ್ಮ ಅಮ್ಮ ಬಂದು ಮಾಡಿಕೊಟ್ಟು ಹೋಗಿದ್ರು. ಈ ಸತಿ ನಾನು ಒಬ್ಬಳೇ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ಬನ್ನಿ ಪಾತ್ರೆ ತೊಳೆಯೋಣ. ಹೇಳಿದ್ನಲ್ಲ ನಾಳೆ ಹಬ್ಬಕ್ಕೋಸ್ಕರ.
ಸೊ ಫ್ರೆಂಡ್ಸ್, ಇವತ್ತು ಬಂದು ಶುಕ್ರವಾರ, ನಾಳೆ ಎಲ್ಲ ನಾಳಿದ್ದೆ ಹಬ್ಬ. ಸೊ ಹಾಗಾಗಿ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ ಅಂತ ನಾವು ಊರಿಗೆ ಹೋಗ್ತಾ ಇದ್ವಿ ಪ್ರತಿ ವರ್ಷ. ಸೊ ಈ ವರ್ಷ ನಮ್ಮ ಮನೆಯವರು ನಾವು ಹೋಗ್ತಾ ಇಲ್ಲ, ನೀನೇ ಮನೆ ಕ್ಲೀನ್ ಮಾಡ್ಕೊ ಅಂತಂದರು. ಸೊ ಹಾಗಾಗಿ ಕಿಚನ್ ಮೇಲೆ ಇರೋದು, ಅಲ್ಲಿ ಬೇಳೆಗಳು ಹಾಕಿರೋ ಡಬ್ಬ, ಫ್ರಿಜ್ಜು ಮೊನ್ನೆ ಕ್ಲೀನ್ ಮಾಡಿದ್ದೆ, ಆದರೂ ಇನ್ನೊಂದು ಸತಿ ಮೇಲೆ ಒರೆಸ್ಕೊಳ್ತೀನಿ. ಫ್ರಿಜ್ನ ಸ್ಟ್ಯಾಂಡು ಇದೆಲ್ಲ ಮತ್ತೆ ನಾನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಜಾಸ್ತಿ ಟೈಮ್ ಇಲ್ಲ, ಇವತ್ತೇ ಮೇಲೆ ಇರೋದೆಲ್ಲ ತೊಳ್ದಾಕೊಂಬೇಡ ಅಂತ ರಾತ್ರಿನೇ ಎಲ್ಲ 6 ಗಂಟೆ ಮೇಲೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಈಗ ಟೈಮ್ ಬಂದು 8:30 ಆಗಿದೆ. ಸೊ ಹಾಗಾಗಿ ಮೇಲಿರೋದೆಲ್ಲ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು. ನೋಡಿ, ಇಷ್ಟೊಂದು ಪಾತ್ರೆ ಇದೆ, ಏನಕ್ಕೆ ತೊಗೊಂಡನಪ್ಪ ಅನಿಸ್ಬಿಟ್ಟಿದೆ. ಇಷ್ಟೊಂದು ಪಾತ್ರೆಗಳು ನೋಡೋದಕ್ಕೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಷ್ಟೇ, ತೊಳೆದು ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ಟೈಮ್ ಆಗೋಗಿತ್ತು 8:30, 8:45. ಸೊ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ಟೊಮೆಟೊ ರಸ ಮಾಡೋಣ, ತುಂಬ ದಿನ ಆಯಿತು ಅಂದ್ಕೊಂಡು. ಟೊಮೆಟೊ ರಸ ಮಾಡೋದು ಕೂಡ ತುಂಬ ಸಿಂಪಲು, ಹಾಗೆ ಬೇಗನೂ ಆಗುತ್ತೆ. ಟೊಮೆಟೊ ಒಂದು 4 ಬೇಯಿಸ್ಕೊಂಡಿದ್ದೆ. ಈಗ ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಟೊಮೆಟೊ ಬೇಯಿಸಿದ್ದನ್ನ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ಲ, ಅದೇ ನೀರೇ ಹಾಕ್ಕೊಳ್ಬೇಕು, ಬೇರೆ ನೀರು ಹಾಕ್ಕೊಳ್ಬಾರ್ದು, ಟೇಸ್ಟ್ ಅದರಲ್ಲೇ ಇರುತ್ತೆ. ಸೊ ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕಿ, ಉಪ್ಪು ಹಾಕಿ, ಲಾಸ್ಟಲ್ಲಿ ಸಾಂಬಾರು ಪುಡಿ ಹಾಕಿ ಕುದಿಸ್ಕೊಂಡ್ರೆ ರಸಮ್ ರೆಡಿಯಾಗಿರುತ್ತೆ. ನಿಮಗೆ ಬೇಕಾದ್ರೆ ಕೊತ್ತಂಬರಿನೂ ಹಾಕ್ಕೊಳ್ಬೋದು, ನಾನು ಕೊತ್ತಂಬರಿ ಹಾಕ್ಕೊಳ್ತಾಯಿಲ್ಲ. ನೋಡಿ, ಟೊಮೆಟೊ ರಸ, ಅದ್ರ ಜೊತೆಗೆ ಹಪ್ಳನೂ ಮಾಡ್ಕೊಂಡಿದ್ದೆ, ಅನ್ನ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.